ನಮಸ್ಕಾರ. ನಮ್ಮ ಜೀವನದಲ್ಲಿ ನಾವು ಅತಿಯಾಗಿ ಯಾವುದನ್ನ ಪ್ಲಾನ್ ಮಾಡಬಾರ್ದು. ಯಾಕಂತಂದ್ರೆ ನಮ್ಮ ಜೀವನ ಈಗಾಗಲೇ ಭಗವಂತ ಒಂದು ಪ್ಲಾನ್ ಮಾಡಿ ಸೆಟ್ ಮಾಡಿಬಿಟ್ಟಾನ, ಅದ್ರಾಗೇನು ಅನುಮಾನ ಇಲ್ಲ. ನಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ಮಹತ್ವದ ಘಟನೆಗಳು, ನಮ್ಮ ಜೀವನದಲ್ಲಿ ಆಗ್ತಕ್ಕಂತಹ ಮುಖ್ಯವಾದ ಘಟನೆಗಳು ಯಾವುದೇ ಪ್ಲಾನ್ ಇಲ್ಲದೆ ಆಗ್ಬಿಟ್ಟು ನಮ್ಗೆ ಬಿಟ್ಟು ಅದೊಂದು ಮಹತ್ವದ ಘಟನೆ, ಅದಕ್ಕೆ ಯಾವುದೂ ಪ್ಲಾನ್ ಇಲ್ಲ. ಮುಂದೆ ಆಗ್ತಕ್ಕಂಥ ಸಾವು ಕೂಡ ಅದಕ್ಕೆ ಯಾವುದೂ ನಮ್ಮನ್ನು ಪ್ಲಾನ್ ಇಲ್ಲ, ಅವು ಆದದಂತ ನಿಶ್ಚಿತ. ಕೆಲವೊಂದು ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಮುಖ್ಯವಾದ ಘಟನೆಗಳು ಅವ್ರವ್ರ ಜೀವನಕ್ಕೆ ಸಂಬಂಧಪಟ್ಟಂಗೆ ವಿಚಾರ ಮಾಡಿ ನೋಡಿದಾಗ ಯಾವುದೇ ಪ್ಲಾನ್ ಇಲ್ಲದೆ ಘಟಿಸಿಬಿಟ್ಟವು, ಹಿಂಗೆ ಬಂದ್ಬಿಟ್ಟವ. ಯಾಕಂದ್ರೆ ಭಗವಂತ ನಮ್ಮ ಜೀವನಕ್ಕೊಂದು ಪ್ಲಾನ್ ಸೆಟ್ ಮಾಡಿ ನಮ್ಮನ್ನು ಇಲ್ಲಿ ಕಳಿಸ್ಬಿಟ್ಟ. ಮಧ್ಯದಲ್ಲಿ ಒಂದಿಷ್ಟು ನಾವು ಪ್ರಯತ್ನ ಮಾಡ್ಬೇಕಾಗ್ತದ. ಮಧ್ಯದಲ್ಲಿ ಒಂದಿಷ್ಟು ಬದುಕಲಿಕ್ಕೆ ಒಂದಿಷ್ಟು ಸ್ವಾತಂತ್ರ್ಯ ಕೊಟ್ಟಾನ. ಉತ್ತಮವಾಗಿ ಬದುಕಬೇಕು, ಕೆಟ್ಟದಾಗಿ ಬದುಕಬೇಕು ಅನ್ನೋದನ್ನ ನಮ್ಮ ಕೈದಾಗ ಇಟ್ಟು ಕಳಿಸ್ಯಾನ ಅಷ್ಟೇ. ನಮ್ಮ ಬದುಕಿನ ಮುಖ್ಯ ತಿರುವುಗಳು ಏನದಾವಲ್ಲ, ಆ ಮುಖ್ಯ ತಿರುವುಗಳಿಗೆ ನಾವು ನಮ್ಮ ಯೋಚನೆಗಳು ಕಾರಣ ಅಲ್ಲ, ಭಗವಂತನ ಯೋಜನೆನೇ ಕಾರಣ. ನಮ್ಮ ಪ್ಲಾನ್ ವರ್ಕೌಟ್ ಆಗಲ್ಲ, ಈ ಭಗವಂತನ ಪ್ಲಾನೇ ವರ್ಕೌಟ್ ಆಗ್ತದೆ. ಯಾಕಂದ್ರೆ ನಮ್ಮನ್ನ ಆ ರೀತಿ ಮಾಡ್ಸಕಸ್ತದ. ಮುಂದೆ ಏನೋ ಆಗ್ಬೇಕಾಗ್ಯದ, ಈಗ್ಲಿಂದ ನಾವು ಆ ಕೆಲಸದಲ್ಲಿ ಆಸಕ್ತರಾಗ್ಬಿಡ್ತೀವಿ. ಮೊದಲು ನಮ್ಗೆ ಅದ್ರಾಗ ಆಸಕ್ತಿ ಇರಲ್ಲ, ನಾವು ಈಗ ಆಸಕ್ತರಾಗ್ತೀವಿ. ಇಲ್ಲ ಅನಿವಾರ್ಯಕ್ಕಾಗಿ ಆ ಕೆಲಸ ಮಾಡುವಂತ ಒತ್ತಡ ನಮ್ಮ ಮೇಲೆ ಬರ್ತದ. ಗೊಣಗಾಡ್ತಾ ಒದ್ದಾಡ್ತಾ ಆ ಕೆಲಸವನ್ನ ಮಾಡ್ತಾ ಹೋಗ್ತೀವಿ. ಕೊನೆಗೆ ಅದರಲ್ಲಿ ಒಂದು ಯಶಸ್ಸನ್ನ ಸಿಗ್ತದ. ಬಹಳ ಕನಸು ಕಟ್ಕೊಂಡು ನಾವು ಏನ್ ಕೆಲಸ ಮಾಡ್ತೀವಲ್ಲ, ಅಲ್ಲೇ ನಾವು ಫೇಲ್ ಆಗಿರ್ತೀವಿ. ಅವು ನಮ್ಮ ಕೈಗೆ ಹತ್ತಿರ್ಲ. ಬಹಳಷ್ಟು ವರ್ಕೌಟ್ ಮಾಡಿರ್ತೀವಿ, ಬಹಳಷ್ಟು ಪ್ರಯತ್ನ ಮಾಡಿರ್ತೀವಿ, ಬಹಳಷ್ಟು ಸಮರ್ಪಣೆಯಿಂದ ಮಾಡ್ತಿರ್ತೀವಿ. ಆದ್ರೆ ಅಲ್ಲಿ ಯಶಸ್ಸು ಆ ಕೆಲಸದಲ್ಲಿ ನಮಗೆ ಸಿಕ್ಕಿರಲ್ಲ. ಹಿಂಗೆ ಏನೋ ಒತ್ತಡದಿಂದ ಒಂದಿಟ್ಟು ಮಾಡ್ಕೊಂತ ಹೋಗಿರ್ತೀವಿ, ಅಲ್ಲಿ ಯಶಸ್ಸು ಸಿಕ್ಕಿರ್ತಾವ. ಈ ರೀತಿ ಘಟನೆಗಳು ಎಲ್ಲರ ಜೀವನದಲ್ಲೇ ಆಗ್ಬಿಟ್ಟಾವ, ಮತ್ತು ಆಗಾಕತ್ತಾವು, ಮುಂದೂ ಆಗ್ತಾವ. ಇದು ಯಾಕೆ ಹಿಂಗೆ ಯಾಕಾಗ್ತದ ಅಂದ್ರ, ಭಗವಂತ ನಮ್ಮ ಜೀವನಕ್ಕೊಂದು ಪ್ಲಾನ್ ಸೆಟ್ ಮಾಡಿ ಕಳ್ಸ್ಯಾನ. ಆ ಸೆಟ್ ಮಾಡಿ ಕಳಿಸಿದ ಪ್ರಕಾರ ನಾವು ಇಲ್ಲಿ ಬದುಕಬೇಕಾಗ್ಯದ. ಮಧ್ಯದಲ್ಲಿ ಒಂದಿಷ್ಟು ನಮ್ಗಷ್ಟು ಸ್ವಾತಂತ್ರ್ಯ ಅದ. ಆ ಸ್ವಾತಂತ್ರ್ಯದಲ್ಲಿ ನಾವು ಒಳ್ಳೇದು ಕೆಟ್ಟದು ಮಾಡೋದು ನಮ್ಮ ಕಡೆಗೆ ಅದ.
ಅದು ಆತನ ಸೆಟ್ ಮಾಡಿಲ್ಲ. ನಾವೆಷ್ಟು ಒಳ್ಳೇದು ಮಾಡ್ತೀವಿ ಅಷ್ಟು ನಮ್ಮ ಬದುಕುನಲ್ಲಿ ನೆಮ್ಮದಿ ಇರ್ತದ. ಎಷ್ಟು ಕೆಟ್ಟದ್ ಮಾಡ್ತೀವಿ ಅಷ್ಟು ಬದುಕಿನಲ್ಲಿ ನೆಮ್ಮದಿ ಕಳ್ಕೊಂಡಿರ್ತೀವಿ. ನಮ್ಮ ಮನದ ಪ್ರತಿಬಿಂಬನೇ ನಮಗೆ ಸಿಗತಕ್ಕಂಥ ಕೆಲಸ, ನಮ್ಮ ನಮ್ಮ ಕೆಲಸದ ಪ್ರತಿಬಿಂಬವೇ ನಮ್ಮ ಮನದ ನೆಮ್ಮದಿಯಾಗಿರ್ತದೆ. ಅದು ಮುಖ್ಯ. ಮತ್ತೆ ಎಲ್ಲವನ್ನ ನಮ್ಮ ಪ್ಲಾನ್ ಪ್ರಕಾರ ಆಗ್ಬೇಕಂದ್ರ ಜಗತ್ ನಮ್ಮದು ಅನ್ನೋದು ಎಲ್ಲರದ ಇಲ್ಲಿ. ನಾವಷ್ಟೇ ಬದುಕಕತ್ತಿಲ್ಲ, ಎಲ್ಲರೊಂದಿಗೆ ಬದುಕಕತ್ತೀವಿ. ಸಮಾಜ ನಮ್ಮಿಂದಷ್ಟೇ ನಿರ್ಮಾಣ ಆಗಿಲ್ಲ, ಎಲ್ಲರಿಂದಲೂ ನಿರ್ಮಾಣ ಆಗ್ಯದ. ಎಲ್ಲರೂ ಆಲೋಚನೆಗಳಿರ್ತಾವ, ಎಲ್ಲರದು ವಿಚಾರಗಳಿರ್ತಾವ, ಕೆಲಸಗಳಿರ್ತಾವ, ಎಲ್ಲರದ್ದು ಜೀವನ ಅದ. ಆದ್ರೆ ಎಲ್ಲರ ಜೀವನದ ಮಧ್ಯದಲ್ಲಿ ಒಂದು ಸಾಮರಸ್ಯ, ಕೊಲಾಬ್ರೇಷನ್, ಒಳ್ಳೆ ಕೊಲಾಬ್ರೇಷನ್ ಆಗ್ಬೇಕಾಗ್ಯದ. ಅದಕ್ಕೆ ನಾವು ಒಂದಿಷ್ಟು ಅಡ್ಜಸ್ಟ್ ಆಗ್ಬೇಕಾಗ್ಯದ. ಆ ಅಡ್ಜಸ್ಟ್ ಅನ್ನೋದ್ರಿಂದ ಪ್ರತಿಯೊಬ್ಬರು ಒಂದೊಂದಿಷ್ಟು ಅಡ್ಜಸ್ಟ್ ಆದೇವು ಅಂತಂದ್ರೆ ಈ ಸಮಾಜದ ಕೊಲಾಬ್ರೇಷನ್, ಸಮಾಜವೆಂಬ ಸ್ಥಿತಿಯಲ್ಲಿ ನಮ್ಮ ಕೊಲಾಬ್ರೇಷನ್ ಚೆನ್ನಾಗಿ ಆಗ್ತದ, ನಮ್ಮ ಮೇಳೈಸುವಿಕೆ ಬಹಳ ಚೆನ್ನಾಗಿ ಆಗ್ತದ. ಆವಾಗ ನಾವು ಎಲ್ಲರೊಂದಿಗೆ ಒಂದು ಉತ್ತಮವಾದ ಸಂಬಂಧವನ್ನು ಹೊಂದಿರ್ತೀವಿ, ಮಧುರವಾದ ಅನುಭವವನ್ನು ಪಡಿತೀವಿ. ನಾವು ಏನಾರೇ ಈ ಹೊಂದಾಣಿಕೆ ಮಾಡಿಕೊಳ್ಳುವಲ್ಲಿ ವ್ಯತ್ಯಾಸ ಮಾಡ್ಕೊಂಡೇವು ಅಂತಂದ್ರ ನಮ್ಮ ಜೀವನದಾಗ ವ್ಯತ್ಯಾಸಗಳು ಶುರುವಾಗ್ತವೆ. ಯಾಕಂದ್ರ ನಾವು ಈ ಸಮಾಜದ ಮಧ್ಯದಲ್ಲಿ ಬದುಕುವಂತ ಸಂದರ್ಭದಲ್ಲಿ ಇತರರೊಂದಿಗೆ ಘರ್ಷಣೆಗಳು ಶುರುವಾಗಿಬಿಡ್ತಾವ. ಆ ಘರ್ಷಣೆಗಳಿಂದ ಮನದ ನೆಮ್ಮದಿಯನ್ನು ಕಳ್ಕೊಂಡ್ಬಿಡ್ತೀವಿ. ಮನದ ನೆಮ್ಮದಿ ಕಳ್ಕೊಂಡೇವು ಅಂದ್ರೆ ನಮ್ಮ ಬದುಕಿನಲ್ಲಿ ಸ್ವಾರಸ್ಯ ಕಡಿಮೆ ಆಗಿಬಿಡ್ತದ, ಸೊಗಸು ಅನ್ನುವುದು ಕಳೆದು ಹೋಗಕ್ ಶುರುವಾಗ್ತದ. ಅದಕ್ಕೆ ಬಹಳ ಪ್ಲಾನ್ ಮಾಡಿ ನಾವು ಜೀವನ ಮಾಡಬಾರ್ದು. ಬಂದಂತೆ ಬದುಕನ್ನ ಸ್ವೀಕರಿಸಿ ಆನಂದಿಸ್ತಾ ನಮ್ಮ ಕಡೆಯಿಂದ ಏನ್ ಕೆಲಸ ಮಾಡೋದದ ಅಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಹೋಗ್ಬಿಡ್ಬೇಕಷ್ಟೇ. ಅದು ಮುಂದೆ ಒಳ್ಳೇದಾಗೇ ಆಗ್ತದ. ನನ್ನ ಜೀವನ ನಾ ಭಾರಿ ಕಟ್ಕೋಬೇಕು, ಬೇರೆಯವ್ರನ್ನ ತಲೆ ತೆಗೆದು ಕಟ್ಕೋಬೇಕು ಅನ್ನುವಂಥ ಪ್ಲಾನ್ಗಳು ನಮ್ಮ ಇದ್ವು ಅಂದ್ರ, ಸ್ವಾರ್ಥದ ಪ್ಲಾನ್ಗಳು ನಮ್ಮಿದ್ವು ಅಂದ್ರ, ಅಲ್ಲಿ ನಾವು ಆ ಕ್ಷಣದಲ್ಲಿ ಯಶಸ್ಸನ್ನ ಕಂಡ್ರೂ ಕೂಡ ಮುಂದಿನ ಕ್ಷಣದಲ್ಲಿ ಎಡೆ ಬೀಳೋದು ಗ್ಯಾರಂಟಿನೇ, ಅದ್ರಾಗ ಅನುಮಾನ ಇಲ್ಲ. ಅದು ಶತಸಿದ್ಧ, 100ಕ್ಕೆ 100 ಸತ್ಯ. ಇವತ್ತು ಹಂಗೆ ಹಾಕದ್ ನೋಡ್ರಿ, ಈಗ ಅದೆಷ್ಟೋ ಮನೆತನಗಳು ಹಾಳಾಗ್ಬಿಟ್ಟವು. ಯಾಕಾಗಿ ಹಾಳಾಗ್ಯಾವ? ಆ ಹಿಂದಿನವರ ಒಂದು ಕಾರ್ಯದ ಪ್ರತಿಫಲ ಈಗಿನ ವಂಶಕ್ಕಿದೆ, ಈಗಿನವರ ಕಾರ್ಯದ ಪ್ರತಿಫಲ ಮುಂದಿನ ವಂಶಕ್ಕೂ ಹೋಗ್ತದ. ಕೆಲವೊಂದ್ ಸಾರಿ ನಾವೇ ಅನುಭವಿಸಿ ಹೋಗ್ಬೇಕಾಗ್ತದೆ. ನಾವೇನ್ ಮಾಡಿವಿ ನಾವೇ ಅನುಭವಿಸ್ಬೇಕಾಗ್ತದೆ. ಈ ಜನ್ಮಕ್ಕಿಲ್ಲ ಅಂದ್ರೂ ಮುಂದಿನ ಜನ್ಮಕ್ಕೆ ಗ್ಯಾರಂಟಿ ಅದು.
ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದನ್ನೇ ಅನುಭವಿಸ್ತೀವಿ, ಕೆಟ್ಟದ್ ಮಾಡಿದ್ರೆ ಕೆಟ್ಟದನ್ನೇ ಅನುಭವಿಸ್ತೀವಿ. ಈ ಒಳ್ಳೇದು ಕೆಟ್ಟದ್ದು ಮಾಡುವಂತ ಸಂದರ್ಭದಲ್ಲಿ ಅತಿಯಾಗಿ ಪ್ಲಾನ್ ಮಾಡ್ತೀವಲ್ಲ, ಅದು ಅವಶ್ಯಕತೆ ಇಲ್ಲ. ಆ ಪ್ಲಾನ್ ಮಾಡುವುದನ್ನ ಬಿಟ್ಬಿಡ್ಬೇಕು. ಯೋಜನೆ ಯೋಚಿಸಿ ಯೋಜನೆಗಳನ್ನ ನಿರ್ಮಾಣ ಮಾಡ್ತೀವಲ್ಲ, ಅದನ್ನ ಬಿಡಬೇಕು. ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಕೆಲಸ ಮಾಡ್ಬೇಕಾದ್ರೆ ನಾವು ಮೊದಲು ಪ್ಲಾನ್ ಮಾಡ್ಕೋಬೇಕು, ಇಲ್ಲ ಅಂತಲ್ಲ. ಆ ಕೆಲಸದಲ್ಲಿ ನಾವು ಯಶಸ್ಸನ್ನ ಸಾಧಿಸ್ಬೇಕಾಗಿರ್ತದ, ಆ ಕೆಲಸವನ್ನು ಪರಿಪೂರ್ಣಗೊಳಿಸ್ಬೇಕಾಗಿರ್ತದ ಮತ್ತು ಕರೆಕ್ಟಾಗಿ ಮಾಡ್ಬೇಕಾಗಿರ್ತದ. ಸರಿಯಾದ ಆ ಕೆಲಸ ನಿರ್ವಹಣೆ ನಾವು ಮಾಡ್ಬೇಕಂದ್ರೆ ಮೊದಲಷ್ಟು ಒಂದು ಪ್ಲಾನ್ ಮಾಡ್ಕೋ ತಪ್ಪಲ್ಲ. ಆದ್ರೆ ನಮ್ಮ ಜೀವನಕ್ಕೊಂದು ಪ್ಲಾನ್ ಮಾಡ್ಕೊಂತೀವಲ್ಲ, ಅದರಲ್ಲಿ ಸ್ವಾರ್ಥತೆಯನ್ನು ಸೇರಿಸ್ತೀವಲ್ಲ, ಅದು ತಪ್ಪು. ನಮ್ಮ ಜೀವನಕ್ಕೆ ಬಂದು ನಾನು ಹಿಂಗ್ ಮಾಡಿದ್ರೆ ನನ್ನ ಜೀವನ ಹಿಂಗಾಗ್ತದಂತ ಕನಸು ಕಾಣ್ತಾ ಕಾಣ್ತಾ ಇತರರಿಗೆ ಕೆಡಕನ್ನುಂಟು ಮಾಡಿ ನಾನು ಒಳ್ಳೇದನ್ನ ಮಾಡಿಕೊಳ್ಳುವ ಒಂದು ಪ್ಲಾನ್ ಏನು ಇರ್ತದ, ಅಲ್ಲಿ ನಾವು ಫೇಲ್ ಆಗ್ತೀವಿ. ಅದು ಬೇಕಾಗಿಲ್ಲ ಬದುಕಿಗೆ. ಧನ್ಯವಾದಗಳು.